ಜಾಮೀನು ಪಡೆದು ಹೊರಗೆ ಬಂದ ಪವಿತ್ರ ಗೌಡ ತಾನಾಯಿತು ತನ್ನ ಕೆಲಸ ಆಯಿತು ಎಂದು ಬ್ಯುಸಿಯಾದರು. ಜೈಲಿನಿಂದ ಹೊರಬಂದ ನಂತರ ಪವಿತ್ರ ಗೌಡ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡುತ್ತಾರೆ ಅಂದ್ಕೊಂಡ್ರೆ ಸೈಲೆಂಟ್ ಆಗಿಬಿಟ್ಟು ತಾವಾಯಿತು ತಮ್ಮ ಕೆಲಸ ಆಯಿತು ಅಂತ ಬ್ಯುಸಿಯಾಗಿದ್ದರು. ಆದರೆ ಈಗ ಮಾರ್ಮಿಕ ಪೋಸ್ಟ್ ಹಾಕಿದ್ದಾರೆ. ಈ ಪೋಸ್ಟ್ನಲ್ಲಿ ಏನಿದೆ? ನನ್ನ ಜೀವನದ ಸತ್ಯ ಕತೆ ಗೊತ್ತಿಲ್ಲದ ಬಹಳ ಜನ ನನ್ನನ್ನು ವಿನಾಕಾರಣ ದೂಷಿಸಿದರು. ಇಂತಹ ಸಮಾಜದಲ್ಲಿ ನಿಮ್ಮ ಈ ಮಾತುಗಳು ನನ್ನಲ್ಲಿ ಒಂದು ಸಣ್ಣ ಭರವಸೆ ಚಿಗುರಿಸಿದೆ. ನನ್ನ ಕಡೆಯಿಂದ ಅನಂತ ಧನ್ಯವಾದಗಳು ಎಂದು ನಟಿ ಬರೆದಿದ್ದಾರೆ. ನನ್ನ ಜೀವನದ ಸತ್ಯ ಸತ್ಯತೆಗಳನ್ನು ಅರಿತುಕೊಳ್ಳದೆ ನನ್ನ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತನಾಡುವ ಇಂತಹ ಸಮಾಜದಲ್ಲಿ ನಿಮ್ಮಂಥವರು ಇರುವುದು ಬಹಳ ವಿಶೇಷ. Thank you ಎಂದು ಕೈ ಮುಗಿಯುವ ಎಮೋಜಿ ಹಾಕಿದ್ದಾರೆ. ಸಮಾಜ ಹಾಗೂ ಮಾಧ್ಯಮ ಒಬ್ಬ ಹೆಣ್ಣು ಕಷ್ಟದಲ್ಲಿರುವಾಗಲಾದರೂ ಆಕೆಯನ್ನು ಗೌರವಿಸಲಿ ಎಂದು ನಾನು ಬಯಸುತ್ತೇನೆ. ನನಗೆ ಹಾಗೂ ನನ್ನ ಆಪ್ತರಿಗೆ ಮಾತ್ರ ನನ್ನ ಜೀವನದ ಕಟು ಸತ್ಯ ಏನೆಂದು ತಿಳಿದಿದೆ ಎಂದು ಪವಿತ್ರ ಗೌಡ ಬರೆದಿದ್ದಾರೆ. ಈ ಪೋಸ್ಟ್ ಮೂಲಕ ತಪ್ಪು ನನ್ನ ಕಡೆಯಿಂದ ಮಾತ್ರ ಆಗಿಲ್ಲ, ದರ್ಶನ್ ಅವರ ಕಡೆಯಿಂದ ಕೂಡ ತಪ್ಪಾಗಿದೆ. ಆದರೆ ಸಮಾಜ ನನ್ನನ್ನು ಮಾತ್ರ ದೋಷಿಯಾಗಿ ನೋಡುತ್ತಿದೆ. ಇದು ಯಾವ ರೀತಿಯ ನ್ಯಾಯ ಎಂದು ಪ್ರಶ್ನಿಸಿದ್ದಾರೆ. ಪವಿತ್ರ ಗೌಡ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.